ಉಮಾಮಹೇಶ್ವರಿ ಕ್ಷೇತ್ರದ ಬ್ರಹ್ಮಕಲಶೋತ್ಸವದ ಯಶಸ್ಸಿಗೆ ವಿಶೇಷವಾಗಿ ನಾವೆಲ್ಲರೂ ನಮ್ಮ ಅಮೂಲ್ಯ ಸಮಯವನ್ನ ಮೀಸಲಿಡಬೇಕು. ಅನೇಕ ಯಶಸ್ವಿ ಕಾರ್ಯಕ್ರಮಗಳನ್ನು ಸಂಘಟಿಸಿದ ಅನುಭವಸ್ಥರೇ ಬ್ರಹ್ಮಕಲಶೋತ್ಸವ ಸಮಿತಿಯಲ್ಲಿದ್ದಾರೆ. ಇಂದು ಬಿಡುಗಡೆಗೊಳಿಸಿದ ಆಮಂತ್ರಣ ಪತ್ರಿಕೆಯನ್ನ ಸೀಮಿತ ಅವಧಿಯೊಳಗೆ ಎಲ್ಲರ ಮನೆಗಳಿಗೂ ತಲುಪಿಸಬೇಕಾಗಿದೆ ಎಂದು ಕಾಪಿಕಾಡು ಶ್ರೀ ಉಮಾಮಹೇಶ್ವರಿ ಕ್ಷೇತ್ರದ ಬ್ರಹ್ಮಕಲಶೋತ್ಸವ ಸಮಿತಿ ಅಧ್ಯಕ್ಷ, ಬಿಜೆಪಿ ಜಿಲ್ಲಾಧ್ಯಕ್ಷ ಸತೀಶ್ ಕುಂಪಲ ಕರೆ ನೀಡಿದರು. ತೊಕ್ಕೊಟ್ಟು ಸಮೀಪದ ಕಾಪಿಕಾಡುವಿನ ಶ್ರೀ ಉಮಾಮಹೇಶ್ವರಿ ಕ್ಷೇತ್ರದ ಅಷ್ಟಬಂಧ ಬ್ರಹ್ಮಕಲಶೋತ್ಸವ, ಶ್ರೀ ಭದ್ರಕಾಳಿ ಪೀಠ ಪ್ರತಿಷ್ಠೆ ಕ್ಷೇತ್ರದ ತಂತ್ರಿವರ್ಯರಾಗಿರುವಂತಹ ಬ್ರಹ್ಮಶ್ರೀ ಕುಂಟಾರು ರವೀಶ್ ತಂತ್ರಿಯವರ ನೇತೃತ್ವದಲ್ಲಿ ಇದೇ ಬರುವಂತಹ ಫೆಬ್ರವರಿ 1ರಿಂದ 6ರ ತನಕ ಜರುಗಲಿದೆ. ಆ ಪ್ರಯುಕ್ತ ಉಮಾಮಹೇಶ್ವರಿ ಕ್ಷೇತ್ರದಲ್ಲಿ ಭಾನುವಾರ ಬ್ರಹ್ಮಕಲಶೋತ್ಸವ, ವೈದಿಕ, ಧಾರ್ಮಿಕ, ಸಾಂಸ್ಕೃತಿಕ ಕಾರ್ಯಕ್ರಮಗಳ ಆಮಂತ್ರಣ ಪತ್ರಿಕೆಯ ಬಿಡುಗಡೆ ಸಮಾರಂಭದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಬ್ರಹ್ಮಕಲಶೋತ್ಸವದ ಯಶಸ್ಸಿಗೆ ಬಹುಮುಖ್ಯವಾಗಿ ಆರ್ಥಿಕ ಸಂಪತ್ತು ಕ್ಷೇತ್ರಕ್ಕೆ ಹರಿದು ಬರಬೇಕಾಗಿದೆ. ಪಕ್ಷ, ಜಾತಿ ಭೇದ ಮರೆತು ಎಲ್ಲರೂ ಒಟ್ಟಾಗಿ ಬ್ರಹ್ಮಕಲಶದ ಯಶಸ್ಸಿಗೆ ಶ್ರಮಿಸೋಣ ಎಂದರು. ಉಮಾಮಹೇಶ್ವರಿ ಕ್ಷೇತ್ರದ ಆಡಳಿತ ಮೊಕ್ತೇಸರ ಎಚ್ ಶೇಖರ್ ಅಷ್ಟಬಂಧ ಬ್ರಹ್ಮಕಲಶೋತ್ಸವದ ಆಮಂತ್ರಣ ಪತ್ರಿಕೆಯನ್ನು ಬಿಡುಗಡೆಗೊಳಿಸಿದರು. ಉಮಾಮಹೇಶ್ವರಿ ಕ್ಷೇತ್ರದ ಪ್ರಧಾನ ಅರ್ಚಕ ಪರಮೇಶ್ವರ ಜೋಶಿ, ಬ್ರಹ್ಮಕಲಶೋತ್ಸವ ಸಮಿತಿಯ ಕಾರ್ಯಾಧ್ಯಕ್ಷ ಸುರೇಶ್ ಭಟ್ನಗರ, ಬಿಜೆಪಿ ಮಂಗಳೂರು ಮಂಡಲದ ಅಧ್ಯಕ್ಷ ಜಗದೀಶ್ ಅಲ್ವಕ್ವೇತಬೈಲ, ಉಮಾಮಹೇಶ್ವರಿ ಕ್ಷೇತ್ರದ ಆಡಳಿತ ಮಂಡಳಿಯ ಪ್ರಧಾನ ಕಾರ್ಯದರ್ಶಿ ದಿನೇಶ್ ಕೆ ಅತ್ತಾವರ, ಕೋಶಾಧಿಕಾರಿ ಟಿ ರಘುರಾಮ್ ಶೆಟ್ಟಿ, ಮೊಕ್ತೇಸರ ಈಶ್ವರ ಉಳ್ಳಾಲ್, ನಿರ್ಮಲಾ ಕುഞ്ഞಿಬ್ಬು, ಮಹಾಲಿಂಗ, ಡಾಕ್ಟರ್ ರಾಮಕೃಷ್ಣ ಶೆಟ್ಟಿ, ಕೂಸಪ್ಪ ಗಟ್ಟಿ, ಉಮಾಮಹೇಶ್ವರಿ ಸೇವಾ ಸಮಿತಿ ಅಧ್ಯಕ್ಷರಾದ ದಿನೇಶ್ ರೈ ಕಳ್ಳಿಗೆ, ಬ್ರಹ್ಮಕಲಶೋತ್ಸವ ಸಮಿತಿ ಗೌರವ ಸಲಹೆಗಾರರಾದ ಕೆಟಿ ಸುವರ್ಣ, ಜಿತೇಂದ್ರ ಶೆಟ್ಟಿ ತಲಪಾಡಿಗುತ್ತು, ಉಪಾಧ್ಯಕ್ಷರಾದ ಸತೀಶ್ ಕರ್ಕೇರ, ಪ್ರಶಾಂತ್ ಕಾಪಿಕಾಡು, ಕಾರ್ಯಾಲಯ ಸಮಿತಿಯ ಗೌರವಾಧ್ಯಕ್ಷ ಸುರೇಂದ್ರ ನಾಯ್ಕ, ವೈದಿಕ ಸಮಿತಿಯ ಕಿಶೋರ್ ಭಟ್ ಹೂ ಹಾಕುವ ಕಳ್ಳು, ಪ್ರಚಾರ ಸಮಿತಿಯ ಅಧ್ಯಕ್ಷ ಜಗದೀಶ್ ಆಚಾರ್ಯ, ಸಾಂಸ್ಕೃತಿಕ ಸಭಾ ಕಾರ್ಯಕ್ರಮ ಸಮಿತಿ ಅಧ್ಯಕ್ಷ ಜೀವನ್ ಕುಮಾರ್ ತೊಕ್ಕೊಟ್ಟು, ಕೋಶಾಧಿಕಾರಿ ಆನಂದ ಶೆಟ್ಟಿ ಭಟ್ನಗರ, ಕಾರ್ಯದರ್ಶಿಗಳಾದ ದಯಾನಂದ ತೊಕ್ಕೊಟ್ಟು, ಪ್ರಜ್ವಲ್ ಗಟ್ಟಿ ಕಾಪಿಕಾಡು, ಸ್ವಾಗತ ಸಮಿತಿ ಸಂಚಾಲಕ ಜಯಂತ್ ಕಾಪಿಕಾಡು ಇದ್ರು. ಬ್ರಹ್ಮಕಲಶೋತ್ಸವ ಸಮಿತಿ ಪ್ರಧಾನ ಕಾರ್ಯದರ್ಶಿ ಗೋಪಿನಾಥ್ ಕಾಪಿಕಾಡು ಪ್ರಾಸ್ತಾವಿಕವಾಗಿ ಮಾತುಗಳನ್ನಾಡಿದರು. ಉಮಾಮಹೇಶ್ವರಿ ಸೇವಾ ಸಮಿತಿ ಪ್ರಧಾನ ಕಾರ್ಯದರ್ಶಿ ಗಣೇಶ್ ಕಾಪಿಕಾಡು ನಿರೂಪಿಸಿದರು.
ಪರಿಹಾರ ಮತ್ತು ಎಂಗ್ಲಿನ್ ಕಾಪಾಡು ರಕ್ಷಣೆ ಮಂತಿನ ಅಪ್ಪ ಉಮಾಮಹೇಶ್ವರ ಪಾದ ಸಾಷ್ಟಾಂಗ ಪ್ರಣಾಮ ಸಲ್ಲಿಸಿದು. ಈ ಕ್ಷೇತ್ರದ ಮಾತ ಕಾರ್ಯ ಸಮಿತಿಗೆ, ಕ್ಷೇತ್ರದ ಆಡಳಿತ ಮುಖ್ಯಸ್ಥರು, ನೇತ್ರ ಶಕ್ತದ ಕ್ಷೇತ್ರದ ಬ್ರಹ್ಮಕಲಶೋತ್ಸವ ಸಮಿತಿ ಅಧ್ಯಕ್ಷರು, ಮಾತ ಪದಾಧಿಕಾರಿಗಳು, ಏಟ್ಲ ಎಂಕಲ ಹಿರಿಯರಾದ ಸುರೇಂದ್ರ ನಾಯಕರು, ಮಾತೆರ ಪ್ರೆಸ್ನಾಗಲಿ ಪದಾಧಿಕಾರಿನಾಗಲಿ ಮೂಲ ಮಾತ ಭಕ್ತರನ್ನಾಗಲೆಲ್ಲ ಹೃತ್ಪೂರ್ವಕವಾದ ಅಭಿನಂದನೆ ಸಲ್ಲಿಸಿ. ನ್ಯಾಯ ಪನ್ನಾಗ 14 ವರ್ಷ ದುಂಬು ಈ ಕ್ಷೇತ್ರ ನಿರ್ಮಾಣ ವಾರೀತಿ ಆತನ ಬಂದು ನಂಗೆ ಏನಿಲ್ಲ ಬಾರ ನಂಗೆ ಮಾತ್ರ ಕಷ್ಟ ಗೊತ್ತಿಜ್ಜಿ. ಆ ರೀತಿ ಆತನ ದಾಯಪನ ಎಂಕುಲು ಮಕ್ಕಳಿನಂತೆ ಅಪ್ಪ ಎದುರು ಹೊತ್ತು ಮಲ್ಪಾದ ಈ ರೀತಿಯ ಕೆಲಸ ಮಲ್ಪರ ಕಾರಣ ಅಪ್ಪ ಉಮಾಮಹೇಶ್ವರಿ. ದಾಯಪನ್ನಾಗ ಕೆಲವರಿಗೆ ಗೊತ್ತುಂಡ ಇಜ್ಜದ ಗೊತ್ತಿಜ್ಜಿ. ದಾಯಪನ್ನಾಗ ಮಲ್ಪ ಮಾತೆಲ್ಲ ಎಲ್ಲ ಸರಿಯಾದ ಇಲ್ಲ, ಇದು ನಿದ್ರೆ ಗೊತ್ತಿಜ್ಜಿ.
ಒಂಜಿ ದಿನ ನಿದ್ರೆ ಮಲ್ಪದ ಎಲ್ಲಿ ಏತೋ ಉಂಟು. ಪ್ರತಿ ಇಲ್ಲ ಇಲ್ಲ ನಾಗದೇವರ ಪೊಗ್ಗುದು ಈ ಕ್ಷೇತ್ರದ ನಿರ್ಮಾಣ ಮಾಡ್ತಾರೆ. ಸೂತ್ರ ಮಂತ್ರ ಇಲ್ಲ ಈ ಕ್ಷೇತ್ರದ ನಾಗದೇವರು. ಅಂಚಾದ್ರೆ ನಾವು ಮಾತೆಲ್ಲ ಇನಿ ಈ ಕ್ಷೇತ್ರದ ಉಮಾಮಹೇಶ್ವರ ಕ್ಷೇತ್ರ ಒಟ್ಟು ಸೇರಿ ಇನಿ 14 ವರ್ಷದ ಪಕ್ಕ ಪುನರ್ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವ.